ಎಲ್ರಿಗೂ ನಮಸ್ಕಾರ. Welcome back to my YouTube channel Saanviivlogs. Already ನಿಮಗೆಲ್ಲ ತಮ್ಮನೆಲ್ಲ ನೋಡಿ ವ್ಲಾಗ್ ಏನು ಅಂತ ಗೊತ್ತಾಗಿರುತ್ತೆ. ಸೊ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ನಾನು ರಾಯರ ಪೂಜೆನ ಮಾಡಿದ್ದೆ. ಆದರೆ ಅರ್ಲಿ ಮಾರ್ನಿಂಗ್ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಆಗಬೇಕಾಗಿದ್ದರಿಂದ ನಾನು ಯಾವ ರೀತಿ ಮಾಡೋದು ಅಂತ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಮೊದಲು ಶ್ರದ್ಧಾ ಭಕ್ತಿಯಿಂದ ಪೂಜೆ ಎಲ್ಲ ಮುಗಿಸೋಣ, ಲಾಸ್ಟಲ್ಲಿ ದೇವ್ರದೆಲ್ಲ ತೆಗೆಯುವಾಗ ನಾನು ನಿಮಗೆಲ್ಲ ವ್ಲಾಗ್ ಮಾಡಿ ತೋರಿಸೋಣ ಅಂತ ಅಂದ್ಕೊಂಡೆ. ಇದು ನಾನು ಮೊದಲನೇ ವರ್ಷ ಮಾಡ್ತಾ ಇರೋದು, ಅದಕ್ಕೋಸ್ಕರ ನನಗೆಷ್ಟು ಗೊತ್ತು ಅದನ್ನು ನಾನು ನಿಮ್ಮ ಹತ್ರ ಕೂಡ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಮುಂದಿನ ಬಾರಿ ರಾಯರ ಆರಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅವ್ರಿಗೂ ಸ್ವಲ್ಪ ಹೆಲ್ಪ್ಫುಲ್ ಆಗಲಿ ಅಂತ. ಹಾಗೆ ಇದೇ ರೀತಿ ಮಾಡಬೇಕಾ ಅಥವಾ ಇದೇ ರೀತಿ ನೀವು ಯಾವ ರೀತಿ ಮಾಡಿದ್ದೀರಾ ಸೇಮ್ ಅದೇನೇ ಪ್ರೊಸೀಜರ್ನ ಕಾಪಿ ಮಾಡಬೇಕಾ ಅಂತ ಅಂದರೆ ಏನೂ ಇಲ್ಲ. ಶ್ರದ್ಧೆಯಿಂದ ನೀವು ಮಾಡೋ ಕೆಲಸದಲ್ಲಿ ಒಂದೇ ಒಂದು ತುಳಸಿ ದಳನ ರಾಯರಿಗೆ ಅರ್ಪಿಸಿದ್ರು ಕೂಡ ಅದು ಅವ್ರಿಗೆ ಸಲ್ಲುತ್ತೆ. ಇದು ಮೊದಲನೇ ವರ್ಷ ಆಗಿರೋದ್ರಿಂದ ನೀವು ತಟ್ಟೆ ಸಾಮಾನಿಗೆ ಏನೇನು ತುಂಬಬೇಕು ಅಂತ ಅಂದರೆ ರಾಯರಿಗೆ ಹೊಸ ಪಂಚೆ ಹಾಗೆ ಸ್ವೀಟ್ಸ್ನ ಇಡಬೇಕು ಆ್ಯಂಡ್ ಶಲ್ಯ ಕೂಡ ಇಡಬೇಕು. ಪಂಚೆ ಶಲ್ಯನ ರಾಯರಿಗೆ ತೆಗಿಬೇಕು, ಹಾಗೆ ಹಣ್ಣುಗಳಿಡಬೇಕು, ಕಾಯಿ, ಬೆಲ್ಲ, ಹಾಗೆ ಡ್ರೈ ದ್ರಾಕ್ಷಿ, ಈ ಥರದ್ದು ಕೊಬ್ಬರಿ ಐಟಮ್ಸ್ಗಳು ಈ ಥರದ್ದು ಇಡಬೇಕು. ಹಾಗೆ ರಾಯರಿಗೆ ಪ್ರಿಯವಾದಂಥ ಸಜ್ಜಿಗೆನ ಮಾಡಿ ಇಡಬೇಕು. ಇಲ್ಲಿ ನವಧಾನ್ಯಗಳದ್ದು ಪ್ಯಾಕೆಟ್ ಆದರೂ ತೊಗೊಂಬಂದು ಇಡ್ಬೋದು, ಬಟ್ ನೀವು ಮನೇಲಿ ಇಟ್ಟರೆ ತುಂಬಾ ಒಳ್ಳೆಯದು. ಹಾಗೆ ಇದು ಬಂದು ಇದನ್ನು ಪೂರ್ಣಫಲ ಅಂತ ಕರೀತಾರೆ. ಪೂರ್ಣಫಲ ಅಂತ ಅಂದರೆ ತುಂಬಿರುವಂಥ ಕಾಯಿ. ಇದರದ್ದು ಏನಪ್ಪ ವಿಶೇಷತೆ ಅಂತ ಅಂದರೆ ಪೂರ್ಣಫಲದಲ್ಲ ನೀವು ರಾಯರ ಬಲಭಾಗದಲ್ಲಿಟ್ಟು, ರಾಯರ ಬಲಭಾಗದಲ್ಲೇ ಇರಬೇಕು, ಬಲಭಾಗದಲ್ಲೇ ಇಟ್ಟು ನಂತರ ನೀವು ಸಂಕಲ್ಪನ ಮಾಡ್ಕೋಬೇಕು. ನಿಮ್ಮ ಕೆಲಸಗಳು ಏನಾಗಬೇಕು, ನಿಮ್ಮ ವಿಶಸ್ ಏನಿದೆ ಅದನ್ನು ಸಂಕಲ್ಪ ಮಾಡಿಕೊಂಡು ಈ ರೀತಿ ಪೂರ್ಣ ಫಲನ ಇಟ್ಟು ರಾಯರ ಬಲಭಾಗದಲ್ಲಿಟ್ಟು ನೀವು ಪೂಜೆ ಮಾಡಿದ್ರೆ ಒಂದು ವರ್ಷದೊಳಗಡೆ ಅದು ಆಗುತ್ತೆ ಅನ್ನೋ ನಂಬಿಕೆ ಇದೆ. ಹಾಗೆ ನಾವು ವಿಘ್ನೇಶ್ವರನ ಪೂಜೆ ಮಾಡಬೇಕು. ರಾಯರಿಗೆ ಪೂಜೆ ಮಾಡೋದಕ್ಕಿಂತ ಮುಂಚೆ ವಿಘ್ನೇಶ್ವರನಿಗೆ ಮೊದಲು ಪೂಜೆನ ಮಾಡಿ ನಂತರ ನಮ್ಮ ಕೋರಿಕೆಗಳೆಲ್ಲ ಏನಿದೆ ಅದನ್ನು ವಿಘ್ನೇಶ್ವರನಿಗೆ ಹೇಳಿ ನಂತರ ನಾವು ರಾಯರಿಗೆ ಪೂಜೆನ ಮಾಡಬೇಕು.
Part 2 video ಮಾಡೋದು ತುಂಬಾ ಲೇಟ್ ಆಯಿತು ಆ್ಯಂಡ್ ನಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ನಾನು ಮಾಡೋದಕ್ಕಾಗಿರಲಿಲ್ಲ. ಇವಾಗ I hope ನಿಮಗೆಲ್ಲ ಅರ್ಥ ಆಗುತ್ತೆ ಅಂತ ಅಂದ್ಕೊತೀನಿ. ಹಾಗೆ ಇವಾಗ ರಾಯರಿಗೆ ಏನಾದರೂ ನೈವೇದ್ಯನ ಮಾಡಿ ನಂತರ ನಾವೆಲ್ಲನ ತೆಗಿಬೇಕಾಗಿತ್ತು. ಅದಕ್ಕೋಸ್ಕರ ನಾನು ಏನೇನೆಲ್ಲ ಫ್ರೂಟ್ಸ್ ಇಟ್ಟಿದ್ವಿ, ಹಾಗೆ ಡ್ರೈ ಫ್ರೂಟ್ಸ್ ಇಟ್ಟಿದ್ವಿ, ಅದನ್ನೆಲ್ಲ ಒಂದೊಂದನ್ನು ತೊಗೊಂಡು ಅದರಿಂದ ನೈವೇದ್ಯನ ಮಾಡ್ತಾಯಿದ್ದೀನಿ. ಈ ಥರ ಮಾಡಿದ್ರೆ ಪೂರ್ಣ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗೆ ನಾವು ವರಮಹಾಲಕ್ಷ್ಮಿನ ಕೂರಿಸಿದಾಗಲೂ ಕೂಡ ಅದೇ ರೀತಿಯೇ ಮಾಡ್ತೀವಿ. ನಾವು ದೇವ್ರಿಗೆ ಯಾವ ರೀತಿಯಾದಂಥ ಹಣ್ಣುಗಳನ್ನೆಲ್ಲ ಇಟ್ಟಿರ್ತೀವಿ, ಆ ಹಣ್ಣುಗಳ ಜೊತೆ ನಾನಿಲ್ಲಿ ಹನಿನ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಪಂಚಾಮೃತ ಥರನೇ ಮಾಡ್ಕೊಬೋದು ಇದನ್ನು. ಹಣ್ಣುಗಳು ಏನೇನಿರುತ್ತೆ ಅದನ್ನೆಲ್ಲ ಕಟ್ ಮಾಡಿ ದೇವ್ರಿಗೆ ನೈವೇದ್ಯ ಇಡೋದು. ಹಾಗೆ ನನ್ನ ಪ್ರೀವಿಯಸ್ ರಾಯರ ಆರಾಧನೆ ವ್ಲಾಗಿಗೆ ನೀವೆಲ್ಲ ತುಂಬಾ ಪ್ರೀತಿ ತೋರಿಸಿದ್ದೀರಾ ಆ್ಯಂಡ್ ತುಂಬ ಜನ ನನಗೆ ಪರ್ಸ್ನಲಿ ಮೆಸೇಜ್ ಮಾಡಿ ವಾಟ್ಸಪ್ಪಲ್ಲಿ ಹಾಗೆ ಇನ್ಸ್ಟಾಗ್ರಾಮಲ್ಲೆಲ್ಲ ಹೇಳಿದ್ದೀರಾ, ತುಂಬ ಚೆನ್ನಾಗಿ ಪೂಜೆನ ಮಾಡಿದ್ದೀರಾ ಅಂತೆಲ್ಲ. ಆ್ಯಂಡ್ ನಂಗೆ ತುಂಬಾ ಖುಷಿ ಆಯಿತು ಅದನ್ನೆಲ್ಲ ಕೇಳಿ. ಹಾಗೆ ಇದೆಲ್ಲ ನಮಗೆ ಹೊಸ್ತು, ನಾವು ಕೂಡ ಇದನ್ನೆಲ್ಲ ಮಾಡಬೇಕು, ಪ್ರತಿಯೊಂದನ್ನು ಎಲ್ಲ ನಮಗೆ ಇನ್ ಡೀಟೇಲಾಗಿ ಹೇಳ್ಕೊಡಿ ಅಂತೆಲ್ಲ ಕೇಳಿದ್ರಿ. ಅದಕ್ಕೂ ಮುಂಚೆನೇ ನಾನು ಅಂದ್ಕೊಂಡಿದ್ದೆ ಹೇಗಾದರೂ ಮಾಡಿ part 2 vedio ಕೂಡ ಮಾಡ್ಕೋಬೇಕು, ನಾನು ಏನೇನೆಲ್ಲ ಮಾಡಿದ್ದೆ ಅದನ್ನೆಲ್ಲ ಇನ್ ಡೀಟೇಲಾಗಿ ತೋರಿಸ್ಬೇಕು ಅಂತ ನಾನು ಕೂಡ ಅಂದ್ಕೊಂಡಿದ್ದೆ. ಸೊ ಈ ವ್ಲಾಗ್ನ ಕಂಪ್ಲೀಟಾಗಿ ಮಿಸ್ ಮಾಡ್ದೇ ನೋಡಿ, ನಾನು ಎಲ್ಲನೂ ಕೂಡ ತಿಳಿಸ್ಕೊಡ್ತೀನಿ.
ಹಾಗೆ ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡ್ಕೊಳ್ಳಿ. ನನಗೆ ಸ್ವಲ್ಪ ಕೋಲ್ಡ್ ಆಗಿದೆ, ಅದಕ್ಕೋಸ್ಕರ ವಾಯ್ಸ್ ಸ್ವಲ್ಪ ಕಿರಿಕಿರಿ ಅಂತ ಅನ್ನಿಸ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. part 2 ವಿಡಿಯೋನ ತುಂಬ ಡಿಲೇ ಮಾಡಿದ್ರೆ ಚೆನ್ನಾಗಿರಲ್ಲ ಅನ್ನಿಸ್ತು, ಅದಕ್ಕೋಸ್ಕರ ನಾನು ಹುಷಾರಿಲ್ಲ ಅಂದರೂ ಕೂಡ ನಾನು ವ್ಲಾಗ್ನ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಮತ್ತು ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ನಾನು ಮುಂಚೆನೇ ಹೇಳ್ದಾಗಲೇ ಎಲ್ಲ ಥರ ಫ್ರೂಟ್ಸ್ಗಳನ್ನೂ ಕೂಡ ನಾವು ದೇವರಿಗೆ ಇಟ್ಟಿದ್ದನ್ನ ನಾವೆಲ್ಲನೂ ತೊಗೊಂಡು ಈ ರೀತಿಯಾಗಿ ನೈವೇದ್ಯನ ಮಾಡಬೇಕು. ಬೇರೆ ರೀತಿಯಾದಂಥ ನೈವೇದ್ಯನ ಮಾಡ್ತೀನಿ ಅಂತಂದರೆ ನೀವು ಸಜ್ಜಿಗೆನ ಮಾಡ್ಬೋದು, ಇಲ್ಲ ಅಂತಂದರೆ ಕಡಲೆಬೇಳೆ ಒಬ್ಬಟ್ಟನ್ನ ಮಾಡ್ಬೋದು, ಅಥವಾ ಕಡಲೆಬೇಳೆ ಹೂರ್ಣನ ನೀವು ಮಾಡಿ ರಾಯರಿಗೆ ನೈವೇದ್ಯ ಇಡ್ಬೋದು. ಅದು ಕೂಡ ರಾಯರಿಗೆ ತುಂಬ ಪ್ರಿಯವಾದದ್ದು. ಈಗ ನೈವೇದ್ಯ ರೆಡಿ ಆಯಿತು. ದೇವ್ರ ಮನೆನ ಕ್ಲೀನಾಗಿ ನೀಟ್ ಮಾಡಿ ದೀಪನ ಹಚ್ಚಿದ್ದೀನಿ. ಹಾಗೆ ಇಲ್ಲೂ ಕೂಡ ಒಂದೊಂದು ದೀಪ ಮಾತ್ರ ಹಚ್ಕೊತಾ ಇದ್ದೀನಿ, ಯಾಕಂದರೆ ಇಲ್ಲಿ ತೆಗೆದ ಮೇಲೆ ಮತ್ತೆ ನಂತರ ನಾನು ದೇವ್ರ ಮನೇಲಿ ಇಡಬೇಕಾಗತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ನಮ್ಮ ದೇವ್ರ ಮನೇಲಿ ನಾನು ಯಾವುದು ಪೂಜೆನ ಮಾಡ್ತೀನಿ ಫೋಟೋ, ಅದೇ ಫೋಟೋನೇ ಇಟ್ಕೊಂಡಿದ್ದೀನಿ. ಹಿಂದೆ ಪ್ರಾಣ ದೇವರಾದಂಥ ಆಂಜನೇಯ ಸ್ವಾಮಿ ಕೂಡ ಇದ್ದಾರೆ. ನೀವು ಬೃಂದಾವನ ಇರುವಂಥ ಫೋಟೋ ಕೂಡ ಮನೇಲಿ ಇಟ್ಕೋಬೋದು, ಬಟ್ ನೀವೆಲ್ಲ ನಾನ್ ವೆಜ್ ಮಾಡೋವಂಥವ್ರಾಗಿದ್ದರೆ ಸ್ವಲ್ಪ ಕಟ್ಟುನಿಟ್ಟಲ್ಲಿ ಇರಬೇಕಾಗತ್ತೆ. ಈಗ ಬೆಲ್ಲದ ದೀಪನ ಹಚ್ಚಿ ರಾಯರಿಗೆ ಆರತಿನ ಮಾಡ್ತಾಯಿದ್ದೀನಿ. ನಾನು ಏನಾದರೂ ರಾಯರ ವ್ರತ ಮಾಡಬೇಕು ಅಂತ ಅಂದರೆ ಬೆಲ್ಲದ ದೀಪನೇ ಹಚ್ಚಿ ವ್ರತನ ಕಂಪ್ಲೀಟ್ ಮಾಡ್ತೀನಿ, ಅದು ತುಂಬಾ ಶ್ರೇಷ್ಠ ಅಂತ ಕೂಡ. ನೀವು ಯಾರಾದರೂ ಉಪವಾಸ ಇದ್ದು ಮಾಡ್ತೀನಿ ಅನ್ನೋರಾದರೆ ನೀವು ಬೆಳಗ್ಗೆಯಿಂದ ಸಂಜೆವರೆಗೂ ಉಪವಾಸನ ಮಾಡಿ ನಂತರ ಇದೇ ಅಕ್ಕಿ ಮತ್ತು ಬೆಲ್ಲನ ಯೂಸ್ ಮಾಡಿಕೊಂಡು ಸ್ವೀಟ್ ಪೊಂಗಲ್ ಥರ ಮಾಡಿಕೊಂಡು ನೀವು ವ್ರತನ ಕಂಪ್ಲೀಟ್ ಕೂಡ ಮಾಡ್ಕೋಬೋದು. ಈ ರೀತಿಯಾಗಿ ಈ ಬೆಲ್ಲನ ಯೂಸ್ ಮಾಡ್ಕೋಬೇಕಾಗತ್ತೆ. ದೇವ್ರ ಮನೆಯಲ್ಲೂ ಕೂಡ ನಾನು ಸಿಂಪಲ್ಲಾಗಿ ಅಲಂಕರಣ ಮಾಡ್ಕೊಂಡಿದ್ದೀನಿ, ಏನೂ ಗ್ರ್ಯಾಂಡಾಗಿ ಮಾಡಿಲ್ಲ. ಹಾಗೆ ಪೂಜೆ ಮಾಡಿರುವಂಥ ಹೂಗಳನ್ನ ಕೂಡ ಈಗಲೇ ತೆಗೆಯೋದಿಲ್ಲ, ನಾನು ಸಂಜೆ ಮೇಲೆ ಅದನ್ನೆಲ್ಲ ತೆಗಿತೀನಿ.
ಭಗವತಿ ಭಕ್ತ್ಯತಿಶಯೇನ ಭಗವದುಪಾಸನಾರ್ಥಂ ಸ್ವೇಚ್ಛಯಾ ಗೃಹೀತರೂಪಾಣಾಂ ತತ್ರ ತತ್ರ ಪೃಥಕ್ ಪೃಥಕ್ ಭಗವತಃ ಅನಂತರೂಪೇಷು ಪೃಥಕ್ ಪೃಥಕ್ ವೇದೋಕ್ತ ತದನುಕ್ತ ಭಾರತೋಕ್ತ ತದನುಕ್ತ ಸಂಪ್ರದಾಯಾಗತ ಸ್ವೇತರ ಸ್ವಾಭಿನ್ನತಯಾಪಿ ಅಶೇಷ ಶಕ್ತಿ ವಿಶೇಷಾಭ್ಯಾಂ ಪೃಥಕ್ ವ್ಯವಹಾರ ವಿಷಯ ಸರ್ವಸಾಮರ್ಥ್ಯೋಪೇತ ನಿರವಧಿಕಾನಂತಾನವದ್ಯ ಕಲ್ಯಾಣ ಗುಣಗಣ ಪರಿಪೂರ್ಣ ಅನಂತ ಗುಣೋಪ.
ಒಂದೊಂದಾಗಿ ಎಲ್ಲನೂ ಕೂಡ ಪ್ಯಾಕ್ ಮಾಡ್ತಾಯಿದ್ದೀನಿ. ಹಾಗೆಯೇ ಇದನ್ನು ಯಾವುದನ್ನು ಕೂಡ ವೇಸ್ಟ್ ಮಾಡಬೇಡಿ. ತಿಂದಿಲ್ಲ ಅಂತಂದರೆ ಯಾರಿಗಾದರೂ ಬೇರೆಯವ್ರಿಗೆ ಕೈಲಾಗದಿರೋರ್ಗೂ ಕೂಡ ನೀವು ದಾನನ ಮಾಡ್ಬೋದು, ಬಟ್ ಇಟ್ಟು ಕೊಳಿಸ್ಬಾರ್ದು. ರಾಯರ ಫೋಟೋ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಕೆಳಗಡೆ ಯಾವ ರೀತಿ ಮಾಡಿದ್ದೀನಿ ಅಂತ ಕೂಡ ನಾನು ತೋರಿಸ್ತೀನಿ. ಇದನ್ನು ನೀವು 3 ದಿನ ಆರಾಧನೆ ಮಾಡುವಾಗಲೂ ಕೂಡ ಇಟ್ಕೊಬೋದು, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಬಟ್ ನನಗೆ ಆರ್ಡರ್ ಇದ್ದಿದ್ದ ಕಾರಣದಿಂದ ನಾನು ಒಂದೇ ದಿನ ಮಧ್ಯಾರಾಧನೆ ದಿನ ನಾನು ತೆಗೆದುಬಿಡ್ತಾ ಇದ್ದೀನಿ. ಯಾಕಂದರೆ ಅವತ್ತೇ ನಾನು ಆರ್ಡರ್ಗೆ ಹೋಗಬೇಕಾಗಿತ್ತು. ಮತ್ತೆ ಒಂದಿನ ಮನೇಲಿಲ್ಲದೇ ಬಾಗ್ಲಾಕೊಂಡು ಹೋಗಬಾರ್ದು. ಪೂಜೆ ಮಾಡಿದ ನಂತರ ಅದನ್ನು ಪೂರ್ತಿ ಕಂಪ್ಲೀಟ್ ಮಾಡಿನೇ ಹೋಗಬೇಕಾಗತ್ತೆ. ಗೊತ್ತಿರಲಿ ಅಂತ ನಾನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಯಾವ ರೀತಿಯಾಗಿ ಫೋಟೋನ ಪ್ರತಿಷ್ಠಾಪನೆ ಮಾಡಿದ್ದೆ ಅಂದರೆ, ಒಂದು ಬಾಳೆ ಎಲೆಗೆ ಸ್ವಲ್ಪ ಅಕ್ಕಿನ ಹಾಕಿ ಅದ್ರ ಮೇಲೆ 21 ರೂಪಾಯಿ ಕಾಯಿನ್ಸ್ ಆಗಿರಬೇಕು, 21 ರೂಪಾಯಿನೇ ಆಗಿರಬೇಕದು. 21 ರೂಪಾಯಿ ಕಾಯಿನ್ಸ್ನ ಹಾಕಿ ಅದಾದಮೇಲೆ ನೀವು ಎಲೆ ಅಡಿಕೆಗೆ ದುಡ್ಡನ್ನ ಇಡಬೇಕಾಗತ್ತೆ. ನಿಮ್ಮ ಕೈಲಾದಷ್ಟು ಇಡಿ, 101 ಇಡ್ಬೋದು ಅಥವಾ 11, 12 ಅಥವಾ 21 ಈ ಥರ ಇಡ್ಬೋದು. ಅದನ್ನು ಇಟ್ಟು ನೀವು ಪೂಜೆನ ಮಾಡಿದ್ರೆ ಸಾಕು. ಆ ದುಡ್ಡನ್ನು ನೀವು ಯಾವುದೇ ಕೆಲಸಕ್ಕೂ ಯೂಸ್ ಮಾಡ್ಕೋಬಾರ್ದು, ನಿಮ್ಮ ಹತ್ರನೇ ಇಟ್ಕೊಂಡಿರಬೇಕು. ಅವತ್ತೊಂದು ದಿನ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿರಲ್ಲ. ಇದು ಲಾಸ್ಟ್ ದಿನ, ಲಾಸ್ಟ್ ಆರಾಧನೆ ದಿನ. ನಾವು ಈ ಸಲ ಆರಾಧನೆನ ಮಂತ್ರಾಲಯದಲ್ಲೇ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ವಿ. ಬಟ್ ರಾಯರಿಗೆ ಈ ಥರ ಮಾಡಿಸ್ಕೋಬೇಕು ಅಂತ ಆಸೆ ಇತ್ತೇನೋ ಗೊತ್ತಿಲ್ಲ. ಬಟ್ ಆ ಕಾರಣಾಂತರಗಳಿಂದ ನಾವು ಹೋಗೋದಕ್ಕಾಗಿರಲಿಲ್ಲ. ಬಟ್ ಪೂಜೆ ಅಂತೂ ಮನ್ಸು ತೃಪ್ತಿಯಾಗಿ ಪೂಜೆನ ಮಾಡ್ಕೊಂಡ್ವಿ. ಕ್ಯೂ ನೋಡ್ತಿದ್ದೀರಲ್ಲ ಎಷ್ಟಿತ್ತು ಅಂತ. ಆಲ್ಮೋಸ್ಟ್ ನಾವು 1 ಅವರ್ ವೆಯ್ಟ್ ಮಾಡಿನೇ ರಾಯರ ದರ್ಶನ ಮಾಡೋದಕ್ಕಾಗಿದ್ದು. ಈ ಸಲ ಆರಾಧನೆ ಮನಸ್ಸಿಗೆ ತುಂಬಾ ಖುಷಿ ಕೊಡ್ತು. ನಾನು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಕ್ಕೂ ಆಗಲ್ಲ, ಅಷ್ಟು ಖುಷಿಯಾಗಿತ್ತು ಈ ಸಲ ಆರಾಧನೆ ನನಗೆ. ರಾಯರು ಇದೇ ರೀತಿ ನನಗೆ ಶಕ್ತಿನ ಕೊಡಲಿ ರಾಯರ ಆರಾಧನೆ ಮಾಡೋದಕ್ಕೆ. ಹಾಗೆ ವಿಡಿಯೋ ನೋಡ್ತಿರೋರ್ಗೂ ಕೂಡ ರಾಯರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. Until then, bye bye.